ನಾನಿವತ್ತು ಹಳಸಿನಕಾಯಿನ ಉಪಯೋಗಿಸ್ಕೊಂಡು ಒಂದು ತುಂಬ ರುಚಿಯಾಗಿರೋವಂಥ ಕಬಾಬ್ ಮಾಡ್ತಾ ಇದ್ದೀನಿ. ಹಲಸಿನಕಾಯಿ ಕಬಾಬ್ ಮಾಡೋದಕ್ಕೆ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಗರಂ ಮಸಾಲ, ಕಸೂರಿ ಮೇಥಿ, ಇದ್ರ ಜೊತೆಗೆ ಅರ್ಧದಷ್ಟು ಹಲಸಿನಕಾಯಿನೂ ಕೂಡ ತೊಗೊಂಡಿದ್ದೀನಿ ನಾನು. ಇದಿಷ್ಟಿದ್ರೆ ನಾವಿವತ್ತು ತುಂಬ ರುಚಿಯಾಗಿರೋವಂಥ ಇಷ್ಟಿದ್ರೆ ಇವತ್ತಿನ ದಿನ ನಾವು ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಈಸಿಯಾಗಿ ಹಲಸಿನಕಾಯಿ ಕಬಾಬ್ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಈ ಹಲಸಿನಕಾಯಿಂದು ಸಿಪ್ಪೆನೆಲ್ಲ ತೆಗೆದು ತುಂಬ ಸಣ್ಣದಾಗಿ ಹಚ್ಕೋತೀನಿ. ಈ ರೀತಿಯಾಗಿ ಸಿಪ್ಪೆನೆಲ್ಲ ನಾನು ಮೇಲ್ಗಡೆ ಎಲ್ಲ ನೀಟಾಗಿ ತೆಗೆದಿದ್ದೀನಿ. ಈ ರೀತಿಯಾಗಿ ನಾನೆಲ್ಲವನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಕಟ್ ಮಾಡ್ಕೊಂಡಿರುವಂಥ ಪೀಸಸ್ ಏನಿದೆ ಇದನ್ನು ನಾನು ಈ ಬಿಸಿ ನೀರಲ್ಲಿ ಬೇಯೋದಕ್ಕೆ ಹಾಕೋತೀನಿ. ಇದು ಸ್ವಲ್ಪ ಒಂದು ಅರ್ಧದಷ್ಟು ಮಾತ್ರ ಬೆಂದರೆ ಸಾಕಾಗಿರುತ್ತೆ. ಇದಕ್ಕೆ ಒಂದೆರಡು ಕಾಳಷ್ಟು ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಕಾಲು ಚಮಚದಷ್ಟು ಅರಿಶಿನ ಪುಡಿನೂ ಕೂಡ ಇದ್ರ ಜೊತೆ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಒಂದು ತಟ್ಟೆ ಮುಚ್ಚಿ ನಾನು ಬೇಯೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ನಾನಿಲ್ಲಿ ಈಗ ನಾನಿಲ್ಲಿ ಕಬಾಬ್ಗೋಸ್ಕರ ಹಿಟ್ಟು ಕಲಿಸ್ಕೋತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನಾನಿಲ್ಲಿ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ, ಮತ್ತು ಇದ್ರ ಜೊತೆಗೆ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಮತ್ತು ತೊಗೊಂಡಿರುವಂಥ ಸ್ಪೈಸಸ್ ಏನಿದೆ, ಕಸೂರಿ ಮೇಥಿ, ಅಚ್ಕಾರದ ಪುಡಿ, ಜೀರಾ ಪೌಡರು ಮತ್ತು ಗರಂ ಮಸಾಲ ಇವೆಲ್ಲವನ್ನು ನೀಟಾಗಿ ಸೇರಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಎರಡು ಚಮಚದಷ್ಟು ಹಾಕೊಂಡಿದ್ದೀನಿ ಇದರಲ್ಲಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾನೀಗ ನೀರು ಹಾಕಿ ಕಲಿಸ್ಕೋತಾ ಇದ್ದೀನಿ. ಈಗ ಇದು ಕಲಸಿರೋದಾಗಿದೆ. ಈ ರೀತಿಯಾಗಿದ್ದರೆ ಸಾಕು. ಮತ್ತೆ ಇದಕ್ಕೆ ಇನ್ನು ಸ್ವಲ್ಪ ತೆಳು ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಕಾದಿರೋಂಥ ಎಣ್ಣೆ ಹಾಕ್ತೀನಿ, ಅವಾಗ ತೆಳು ಆಗುತ್ತೆ.
ಇವಾಗ ನಾನಿಲ್ಲಿ ಏನು ಬೇಯೋದಕ್ಕೆ ಇಟ್ಕೊಂಡಿದ್ದೆ ಇದೀಗ ಬೆಂದಾಗಿದೆ. ಮತ್ತು ಈಗ ನಾನು ಇದನ್ನು ಆಫ್ ಮಾಡಿಕೊಂಡು ನೀರನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೋತೀನಿ. ಈಗ ನಾನಿಲ್ಲಿ ಇದನ್ನೆಲ್ಲ ಪೂರ್ತಿ ನೀಟಾಗಿ ನೀರನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಈ ಕಾದಿರೋಂಥ ಎಣ್ಣೆನ ನಾನು ಕಲಿಸ್ಕೊಂಡಿರೋಂಥ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಇದು ಎರಡರಿಂದ ಮೂರು ಚಮಚದಷ್ಟು ನಾನು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಇದು ತುಂಬ ಗಟ್ಟಿ ಇದೆ ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೋಬಹುದು. ಈಗ ಇದನ್ನು ಒಂದೊಂದಾಗಿ ಇದರಲ್ಲಿ ನಾನು ಹಚ್ಕೊಂಡು ಎಣ್ಣೆಗೆ ಹಾಕೋತಾ ಇದ್ದೀನಿ. ಇದನ್ನು ಯಾವಾಗಲೂ ಅಷ್ಟೇ ನೀವು ಮೊದಲೇ ನೀರಲ್ಲಿ ಬೇಯಿಸ್ಕೋತಿರಲ್ಲ, ಆವಾಗ ತುಂಬ ಅಂದರೆ ತುಂಬ ಬೇಯಿಸ್ಕೋಬಾರ್ದು ಇದನ್ನು. ನೀವು ಇದನ್ನು ಬರೀ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಷ್ಟೇ ಬೇಯಿಸ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ಬೇಯಿಸ್ಕೊಂಬಿಟ್ರೆ ತುಂಬ ಮೆತ್ತ ಮೆತ್ತಾಗಿ ಆಗ್ಬಿಡುತ್ತೆ. ಇದು ಈ ರೀತಿ ಎಣ್ಣೆನಲ್ಲಿ ಕರಿಬೇಕಾದ್ರೆ ಸ್ವಲ್ಪ ಕಡಿಮೆ ಉರಿನಲ್ಲೇ ಇರಲಿ, ತುಂಬ ಜಾಸ್ತಿ ಉರಿ ಏನು ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಈಗ ಇದಾಗಿದೆ, ಹಾಗಾಗಿ ಮತ್ತೆ ನಾನು ಇದನ್ನು ಟರ್ನ್ ಮಾಡ್ಕೋತೀನಿ. ಸ್ವಲ್ಪನೂ ಪಾತ್ರೆಗೆ ಅಂಟ್ಕೊಳ್ದೆ ಎಷ್ಟು ನೀಟಾಗಿ ಬರ್ತಾ ಇದೆ ನೀವೇ ನೋಡ್ಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು ಇದೆಲ್ಲ ಆಗಿದೆ, ಹಾಗಾಗಿ ನಾನು ತೆಗಿತಾ ಇದ್ದೀನಿ. ಈಗ ಒಂದೊಂದನ್ನೇ ನಾನು ಎಲ್ಲ ಹೊರಗಡೆ ತೆಗೆದು ನೀಟಾಗಿ ಬೇರೆ ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇದು ಬಾಣಲಿಗೂ ಅಷ್ಟೇ ಸ್ವಲ್ಪನೂ ಏನು ಹಿಟ್ಟು ಅಂಟ್ಕೊಂಡಿಲ್ಲ. ಇದು ನಾನು ಈಗ ತಾನೇ ಹೊರಗಡೆ ತೆಗೆದಿರೋ ಅಂಥದ್ದು. ಇದೇ ರೀತಿಯಾಗಿ ಎಲ್ಲವನ್ನು ನೀವು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಇವಾಗ ಇದೆಲ್ಲ ಆಗಿದೆ, ಹಾಗಾಗಿ ನಾನು ಇದನ್ನು ತೆಗೆದು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ನೋಡಿ, ಇದು ಮೇಲ್ಗಡೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮೇಲ್ಗಡೆ ಫಸ್ಟ್ ಲೇಯರ್ ಏನಿದೆ ಇದೆಲ್ಲ ಫುಲ್ ಕ್ರಿಸ್ಪಿ ಆಗಿರುತ್ತೆ, ಮತ್ತೆ ಇನ್ನರ್ ಪಾರ್ಟ್ ಏನಿದೆ ಇದೆಲ್ಲ ಫುಲ್ ಸಾಫ್ಟ್ ಆಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ.
ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ಮಾಡೋದಕ್ಕೆ ತುಂಬಾ ಸುಲಭವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ನಾನು ಇವತ್ತಿನ ದಿನ ಮಾಡಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.